ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಇವತ್ತು ನಾವು ಭೇಟಿ ಆಗ್ಬೇಕು ಅಂತ ಯಾಕೆ ಈ ಪತ್ರಿಕಾಗೋಷ್ಠಿ ಕರೆದಿದೀವಿ ಅಂತಂದ್ರೆ ತಮ್ಗೆಲ್ಲ ಗೊತ್ತಿರೋ ಹಾಗೆ ಬಜೆಟ್ ನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಗೂ ಕೂಡ ಒಂದು ಬಹಳ ದೊಡ್ಡ ಕೊಡುಗೆಯನ್ನ ಇವತ್ತು ನಮ್ಮ ಇಲಾಖೆಯಲ್ಲಿ ಕೊಡ್ತಕ್ಕಂತ ಪ್ರಯತ್ನ ಮಾಡಿದ್ದೀವಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಜಯದೇವ ಆಸ್ಪತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಮನವಿ ಮೇರೆಗೆ ಇಲ್ಲಿ ನಿಮ್ಯಾನ್ಸಿನ ಒಂದು ಮಾದರಿಯ ನಿಮ್ಯಾನ್ಸ್ ಮಾದರಿ ಆಸ್ಪತ್ರೆಯನ್ನು ನಾವು ಕಲಬುರಗಿಯಲ್ಲಿ ಮತ್ತು ಮೈಸೂರಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ ಹೇಳಿದ್ರು ಅದೇ ಪ್ರಕಾರ ಇವತ್ತು ಬಜೆಟ್ನಲ್ಲಿ ಘೋಷಣೆ ಆಗಿದೆ ಒಂದು ನೂರು ಕೋಟಿ ರೂಪಾಯಿ ತಲಾ ಅಂದ್ರೆ ಕಲ್ಬುರ್ಗಿಗೆ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನಿಮ್ಯಾನ್ಸ್ ಮಾದರಿ ಆಸ್ಪತ್ರೆ ಮತ್ತು ಮೈಸೂರಿನಲ್ಲಿ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನಿಮ್ಯಾನ್ಸ್ ಮಾದರಿ ಆಸ್ಪತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ ಎರಡನೇದು ಇನ್ಸ್ಟಿಟ್ಯೂಟ್ ಆಫ್ ಡಯಾಬಿಟಾಲಜಿ ಇದು ಒಂದು ಬೆಂಗಳೂರಲ್ಲಿ ಒಂದು ಆ ಮಧುಮೇಹ ಮೇಹ ಒಂದು ಆಸ್ಪತ್ರೆ ನಾವು ಮಾಡಿದ್ದೀವಿ ಈಗಾಗಲೇ ನಾವೆಲ್ಲ ಎಸ್ಟಾಬ್ಲಿಷ್ ಆ ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಡಯಾಬಿಟಾಲಜಿ ಅಂತ ಇದೆ ಅದರದ್ದು ಅದೇ ಮಾದರಿ ಆಸ್ಪತ್ರೆ ನಾವು ಕಲಬುರಗಿಯಲ್ಲಿ ಮತ್ತು ಮೈಸೂರಲ್ಲಿ ಅಂತ ಘೋಷಣೆ ಮಾಡಿದ್ವಿ ಕಲ್ಬುರ್ಗಿಯಲ್ಲಿ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಡಯಾಬಿಟಾಲಜಿ ಒಂದು ಮಾದರಿ ಆಸ್ಪತ್ರೆಯನ್ನ ಇಲ್ಲಿ ಕಲಬುರಗಿಯಲ್ಲಿ ಒಂದು ಮತ್ತು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಮೈಸೂರಲ್ಲಿ ಒಂದು ಈ ಆಸ್ಪತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ ಮತ್ತು ಈಗಾಗ್ಲೇನೆ ಬಜೆಟ್ ನಲ್ಲಿ ಘೋಷಣೆ ಮಾಡಿದ ಹಾಗೆ ಇಲ್ಲಿ ನಾವು ತಮಗೆಲ್ಲ ಗೊತ್ತಿರೋ ಹಾಗೆ ಜಯದೇವ್ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದೀವಿ ಅದು ಕಾರ್ಯನೂ ಆಗಿದೆ ಜೊತೆಗೆ ಈಗ ನಾವು ಇನ್ನೂ ಕೆಲವೊಂದು ಅಡಿಗಲ್ಲವನ್ನ ಮಾಡ್ತಾ ಇದ್ದೀವಿ ಏನು ಅಂತಂದ್ರೆ ಈಗ ಕೆಲವೇ ದಿನಗಳಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಮಯ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಸಮಯ ಕೇಳಿದ್ದೀವಿ ಏನಂದ್ರೆ ಇಲ್ಲಿ ನಾಲ್ಕೈದು ಆಸ್ಪತ್ರೆ ನಾವು ಇಲ್ಲಿ ಅಡಿಗಲ್ಲು ಮಾಡೋದಿದೆ ಒಂದು ಮದರ್ ಆ್ಯಂಡ್ ಚೈಲ್ಡ್ ಆಸ್ಪಿಟ್ಲ್ ಇದು ಬಜೆಟ್ ಅಲ್ಲಿ ಮನುಷ್ಯನಾಗಿದೆ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲು ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಆಮೇಲೆ ಎಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಕಿದ್ವೈ ಕ್ಯಾನ್ಸರ್ ಸೆಂಟರ್ ನ ಒಂದು ಬ್ರಾಂಚ್ ಅಂದ್ರೆ ಅಡಿಷನಲ್ ಈಗ ನೂರು ಹಾಸಿಗೆ ಆಸ್ಪತ್ರೆ ಇದೆ ಮಾಡ್ತಾ ಇದ್ದೀವಿ ನೂರ ಐವತ್ತು ಬೆಡ್ ಆಸ್ಪತ್ರೆ ಎಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಆಮೇಲೆ ಇಂದಿರಾ ಗಾಂಧಿ ಇನ್ಸ್ಟಿಟ್ಯೂಟ್ ಆಫ್ ಚೈಲ್ಡ್ ಹೆಲ್ತ್ ಅನ್ನ ತೊಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಅದನ್ನ ಅಡಿಗರ್ ಮಾಡ್ತಾ ಇದ್ದೀವಿ ಜೊತೆಗೆ ಒಂದು ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಒಂದು ಅಡಿಗಲ್ ಮಾಡ್ತಾ ಇದೀವಿ ಜೊತೆಗೆ ಒಂದು ಐಟಿಐ ಕಾಲೇಜ್ ಒಂದು ಐವತ್ತು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಐ ಟಿ ಐ ಕಾಲೇಜನ್ನ ನಾವು ಈ ಅಡಿಗಲ್ಲ ಮಾಡ್ತಾ ಇದೀವಿ ಅತಿ ಶೀಘ್ರದಲ್ಲಿ ಈ ತಿಂಗಳ ಒಳಗಾಗಿ ಇವನ್ನ ಮಾಡತಕ್ಕಂತ ಉದ್ದೇಶ ಇದೆ ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷವಾಗಿ ಇವತ್ತು ನಾವು ಏನು ನಮ್ಮ ಸರ್ಕಾರ ಈ ಭಾಗದ ಏಳಿಗೆಗೆ ಬದ್ಧತೆ ಇದೆ ಅದನ್ನು ಮತ್ತು ಈ ಒಂದು ಬಜೆಟ್ ನಲ್ಲಿ ನಾವು ನಮ್ಮ ಬದ್ಧತೆಯನ್ನ ಪ್ರದರ್ಶನ ಆಗಿದೆ ಈಗ ತಮ್ ಗೊತ್ತಿರೋ ಹಾಗೆ ಬೀದರ್ನಲ್ಲಿ ಒಂದು ಕ್ಯಾನ್ಸರ್ ಡಿಟೆಕ್ಷನ್ ಸೆಂಟರ್ ಅನ್ನ ಮಾಡ್ತಾ ಇದ್ವಿ ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ನಮ್ಮ ಇಲಾಖೆಯಿಂದ ನಮ್ಮ ಸರ್ಕಾರದಿಂದ ಕಲ್ಯಾಣ ಕರ್ನಾಟಕದ ಎಲ್ಲಾ ಭಾಗದಲ್ಲಿ ವಿಶೇಷವಾಗಿ ಒಂದು ಕ್ಯಾನ್ಸರ್ ಡಿಟೆಕ್ಷನ್ ಸೆಂಟರ್ ಅನ್ನ ನಾವು ಬೀದರ್ಲಿ ಮಾಡ್ತಾ ಇದ್ದೀವಿ ಕಲಬುರಗಿಯಲ್ಲಿ ಇವೆರಡು ಹೊಸದು ಘೋಷಣೆ ಮಾಡಿದ್ದೀವಿ ಜೊತೆಗೆ ಸೇಡಂನಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಐ ಮೇಲ್ದರ್ಜೆಗೆ ಇರ್ತಕ್ಕಂಥ ಒಂದು ಪೈಲಟ್ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದೀವಿ ಜೊತೆಗೆ ಇಲ್ಲಿ ಟಿಸಿ ವತಿಯಿಂದ ನಾವು ಏನು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡ್ತಾ ಇದ್ದೀವಿ ಆ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಗೆ ನಾವು ಮತ್ತೆ ಈ ವರ್ಷ ಅರವತ್ ಕೋಟಿ ರೂಪಾಯಿ ಹೋದ ವರ್ಷ ಅರವತ್ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಮಾಡಿದ್ವಿ ಮತ್ತೆ ಅರವತ್ ಕೋಟಿ ರೂಪಾಯಿ ಇದಕ್ಕೆ ಅಡಿಷನಲ್ ಆಗಿ ಸರಿ ಕೊಡ್ತಾ ಇದ್ದೀವಿ ಮತ್ತು ಈಗಾಗ್ಲೇನೆ ಈ ಒಂದು ಜಿ ಡಿ ಟಿ ಅಲ್ಲಿ ನಾಲ್ಕು ಜಿ ಡಿ ಟಿ ಅಲ್ಲಿ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಓ ಪ್ರಕಾರ ಅಲ್ಲಿ ಬೇಕಾಗಿರ್ತಕ್ಕಂತ ಇಕ್ವಿಪ್ಮೆಂಟ್ಗೆ ಗೆ ಕೆ ಜಿ ಟಿ ಐ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಇಲ್ಲಿ ಮಾಡ್ತಾ ಇದ್ವಿ ಹೋದ ವರ್ಷ ನಮ್ಮ ಬಜೆಟ್ ಅನೌನ್ಸ್ಮೆಂಟ್ ಇತ್ತು ಏನಂದ್ರೆ ಇಲ್ಲಿ ಡಿ ಎಂ ಜಿ ಮೊರೆ ಆ ಒಂದು ಮಾದರಿ ಒಂದು ಆ ಇಕ್ವಿಪ್ಮೆಂಟ್ ಎಲ್ಲ ಇನ್ಸ್ಟಾಲ್ ಮಾಡ್ತಾ ಇದ್ವಿ ಸುಮಾರು ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿ ಎನ್ ಸಿ ಕಟಿಂಗ್ ಲೇಟೆಸ್ಟ್ ಸಿ ಎನ್ ಸಿ ಕಟಿಂಗ್ ಇಕ್ವಿಪ್ಮೆಂಟ್ ಅನ್ನ ಇಲ್ಲಿ ಹದಿನೈದು ಕೋಟಿ ವೆಚ್ಚದಲ್ಲಿ ಇವತ್ತು ಕೆ ಜಿ ಡಿ ಟಿ ಐ ನಮ್ಮ ಮಕ್ಕಳಿಗೆ ಅನುಕೂಲವಾಗುತ್ತೆ ಇದನ್ನ ಮಾಡ್ತಾ ಇದ್ದೀವಿ ಮತ್ತು ರಾಯಚೂರಲ್ಲಿ ರಾಯಚೂರಲ್ಲಿ ನಾವು ಒಂದು ಕ್ಯಾನ್ಸರ್ ಕ್ಯಾನ್ಸರ್ ಆಸ್ಪತ್ರೆಯನ್ನು ಮಾಡ್ತಾ ಇದೀವಿ ಒಪೆಕ್ ಒಂದು ಕ್ಯಾನ್ಸರ್ ಆಸ್ಪತ್ರೆ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ಯಾನ್ಸರ್ ಘಟಕವನ್ನ ನಾವು ರಾಯಚೂರಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ ಮತ್ತು ಕೊಪ್ಪಳಲ್ಲಿ ಒಂದು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತಾ ಇದ್ವಿ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೊಪ್ಪಳದಲ್ಲಿ ಮಾಡ್ತಾ ಇದೀವಿ ಮತ್ತು ಬಳ್ಳಾರಿಯಲ್ಲೂ ಕೂಡ ಅದು ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಆಗಿಲ್ಲ ಎರಡು ತಿಂಗಳಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ ನಾವು ಕಳೆದ ಇದ್ರಲ್ಲಿ ಮಾಡಿದ್ವಿ ಅದನ್ನ ಬಳ್ಳಾರಿಯಲ್ಲೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಮಾಡ್ತಾ ಇದ್ದೀವಿ ಮತ್ತು ಬಳ್ಳಾರಿಯಲ್ಲಿ ಸುಮಾರು ಐನೂರು ಬೆಡ್ ನ ಒಂದು ಆಸ್ಪತ್ರೆಯನ್ನ ಕಟ್ತಾ ಇದೀವಿ ಸಖಿಧಾನದಲ್ಲಿ ಐನೂರು ಬೆಡ್ನ ಆ ಒಂದು ಆಸ್ಪತ್ರೆಯನ್ನ ಬಳ್ಳಾರಿಯಲ್ಲಿ ಹೊಸದಾಗಿ ಕಟ್ತಾ ಇದೀವಿ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ ಉದ್ಘಾಟನೆ ಮಾಡ್ತಾ ನಮ್ಮ ಮತ್ತು ಕೊಪ್ಪಳಲ್ಲಿ ಅಡಿಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ತೊಂಬತ್ತು ಕೋಟಿ ರೂಪಾಯಿ ಈ ಸಾರಿ ನಾವು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ವಿ ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಮತ್ತು ವಿಶೇಷವಾಗಿ ಕಲಬುರಗಿಗೆ ತಮ್ಗೆಲ್ಲ ಗೊತ್ತಿರೋ ಹಾಗೆ ಇದನ್ನ ಮೇಲ್ದರ್ಜೆಗೆ ರಸ್ತೆಗೇರಿಸಬೇಕು ಅಂತ ಹೇಳಿ ಇದನ್ನ ಅಪ್ಗ್ರೇಡೇಶನ್ ಮಾಡಬೇಕು ಅಂತ ಒಂದು ಪ್ರಪೋಸಲ್ ನಾವು ಕೊಟ್ಟಿದ್ವಿ ಅದನ್ನ ಮಾಡಿದ್ದಾರೆ ಕೊಟ್ಟಿದ್ವಿಗೇರಿಸಲಿಕ್ಕೆ ಈಗ ಡಿಪಿ ಆರ್ ಡಿ ಮಾಡೋದಕ್ಕೆ ಪ್ರಸ್ತಾವನೆಗೆ ಅನುಮೋದನೆ ಕೊಟ್ಟಿದ್ದಾರೆ ಅದಾದ್ಮೇಲೆ ಅದು ಅಭಿವೃದ್ಧಿ ಪಡಿಸತಕ್ಕಂತ ಕೆಲಸನು ಕೈಗೊಳ್ತೀವಿ ಆಮೇಲೆ ಮೆಗಾ ಡೈರಿ ಕಲಬುರಗಿಯಲ್ಲಿ ಮೆಗಾ ಡೈರಿಗೆ ಐವತ್ತು ಕೋಟಿ ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿದ್ದೀವಿ ಮತ್ತು ಜೊತೆಗೆ ಪ್ರಾದೇಶಿಕ ಸಹಕಾರ ಭವನ ಒಂದು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೂ ಕೂಡ ಬಜೆಟ್ ನಲ್ಲಿ ಅನುಮೋದನೆ ಆಗಿದೆ ಚಿತಾಪುರ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ಅದನ್ನು ಕೂಡ ಘೋಷಣೆ ಆಗಿದೆ ಆಮೇಲೆ ಜೇವರ್ಗಿಯಲ್ಲಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಗವರ್ನಮೆಂಟ್ ನರ್ಸಿಂಗ್ ಕಾಲೇಜ್ ಅನ್ನ ಮಾಡ್ತಾ ಇದ್ದೀವಿ ಆಮೇಲೆ ಯಾದಗಿರೋಳೊಂದು ನರ್ಸಿಂಗ್ ಕಾಲೇಜ್ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಮೇಲೆ ಈ ರೀತಿ ನಮ್ಮ ಅನೇಕ ನಮ್ಮ ಇಲಾಖೆ ವತಿಯಿಂದ ವಿವಿಧ ಕಲ್ಬುರ್ಗಿ ಅಂತೂ ಇಲ್ಲಿ ಹೆಲ್ತ್ ಹಬ್ ಆಗೋದ್ರಲ್ಲಿ ಏನು ಅನುಮಾನ ಇಲ್ಲ ಅಂತ ಅನ್ಸುತ್ತೆ ನನ್ಗೆಲ್ಲ ಹೇಳ್ತಿ ಕಲಬುರ್ಗಿಯಲ್ಲಿ ಬೇಕಾಗಿರ್ತಕ್ಕಂತ ಎಲ್ಲ ಇಲ್ಲಿ ಕಮಲಾಪುರ ಶಾಬಾದಲ್ಲೂ ಕೂಡ ನಮ್ಮ ಕೆ ಕೆ ಆರ್ ಡಿ ಬಿಡ್ತಾ ಇದೆ ಸುಮಾರು ಎಂಟು ನೂರ ಆರು ಕೋಟಿ ರೂಪಾಯಿ ನೂರು ಕೋಟಿಗಿಂತ ಜಾಸ್ತಿ ವೆಚ್ಚದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೆ ಕೆ ಆರ್ ಬಿ ಮತ್ತು ಆರೋಗ್ಯ ಇಲಾಖೆ ಸಹಭಾಗತ್ವದಲ್ಲಿ ಇದನ್ನ ಕೆಲವೊಂದು ಪಿ ಎಸ್ ಸಿ ಹೊಸ ಪಿ ಎಸ್ ಸಿ ಪಿ ಎಸ್ ಸಿ ಎಸ್ ಸಿ ಎಸ್ ಸಿ ಅನ್ನೋ ತಾಲೂಕು ಆಸ್ಪತ್ರೆ ಆಮೇಲೆ ತಾಲೂಕು ಆಸ್ಪತ್ರೆ ಹಂಡ್ರೆಡ್ ಇದ್ದಿದ್ದು ಹಂಡ್ರೆಂಡ್ ಫಿಫ್ಟಿ ಮತ್ತು ಕೆಲವೊಂದು ಅಡಿಷನಲ್

ಆಮೇಲೆ ನಮ್ಮ ಜೀವನೋಪಾಯ ಇಲಾಖೆಯಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಪ್ರಾಯೋಗಿಕವಾಗಿ ಇಂದಿರಾ ಕ್ಯಾಂಟೀನ್ ಅನ್ನ ಸೊಸಹಾಯ ಸಂಘಗಳಿಗೆ ಕೊಡ್ಲಿಕ್ಕೆ ಒಂದು ಪ್ರಸ್ತಾವನೆ ಇಟ್ಟಿದ್ದೀವಿ ಹತ್ತು ನಗರ ಪ್ರದೇಶದಲ್ಲಿ ಆ ಸೊಸಹಾಯ ಸಂಘಗಳಿಗೆ ಅದು ಇಂದಿರಾ ಕ್ಯಾಂಟೀನ್ ಅವ್ರಿಗೆ ನಿರ್ವಹಣೆ ಮಾಡಲಿಕ್ಕೆ ಅಕ್ಕ ಕೆಫೆ ಮಾಡ್ತಾ ಇದೀವಲ್ಲ ಎಲ್ಲಾ ಕಡೆ ಆ ರೀತಿ ಮಾಡಬೇಕು ಅಕ್ಕ ಕೆಫೆಗಳನ್ನ ಎಲ್ಲಾ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತಕ್ಕಂಥದ್ದು ಪ್ರಸ್ತಾವನೆ ಕೂಡ ಈಗ ಬಜೆಟ್ ನಲ್ಲಿ ಪ್ರಸ್ತಾವನೆ ಆಗಿದೆ